ಎಷ್ಟು ಮಂದಿ ಬಂದಿರಿ, ಯಾರ ಹಣಿಮೆ ಕುಂಕುಮ ಐತಿ ಹೇಳ್ರಿ ನೋಡೋಣ. ಹಾ, ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಮರ್ಯಾಕತ್ತೀವಿ ನಾವು. ಕೆಲವೊಂದಿಷ್ಟು ಮಂದಿ ತಾಯಂದ್ರ ಕಾಣಕತ್ತದ ಅಣಿಮ್ಯಾಗ ಅಷ್ಟೇ. ಯಾಕಿದನ್ನ ಹೇಳಕತ್ತೀನಿ ಅಂದ್ರ, ಅಣಿಮೇಲೆ ಎಷ್ಟು ಅಗಲವಾಗಿ ಕುಂಕುಮ ಹಚ್ತಿದ್ರಲ್ಲ ಅಷ್ಟು ಗಂಡನ ಆಯುಷ್ಯ ಹೆಚ್ಚಿಗೆ ಆಗ್ತಿತ್ತಂತೀವ. ಇದು ನೆನಪಿರ್ಲಿ ನಿಮಗೆ. ಆದ್ರೆ ಈಗ ಪ್ಯಾಶನ್ ಬಂದು ಟಿಕ್ಲಿ ಹಚ್ಚಕತ್ತಿರಿವ ನೀವು. ಹಾ, ಆ ಟಿಕ್ಲಿ ಗಂಡನ ಆಯುಷ್ ಬಾತ್ರೂಮ್ನ್ಯಾಗೋ ಬಚ್ಚಲ್ದಾಗೋ ಎಲ್ಲೆಲ್ಲೇ ಹೊಂಟತ್ತೇವ, ಅದು ಕಿತ್ತಿ ಹೊಗೆಯೋದು ಹಚ್ಚದಲ್ಲಿ ಅಲ್ಲೇ. ಹಾ, ನಿಮಗೆ ಹೋದರ್ಷ ಹೇಳಿ ನೀವು, ತಾಳಿ ಕಿತ್ತಿ ಕಿತ್ತಿ ಹೋಗದ್ರ ಗಂಡನ ಆಯುಷ್ ಅಲ್ಲೇ ಹೊಂಟತ್ತದು ಹೇಳಿನಿಲ್ಲ ನಿಮಗೆ. ಅಣಿ ಮೇಲೆ ಕುಂಕುಮ ಇರ್ಬೇಕಂತೇವ, ತಲೆ ಮ್ಯಾಗ ಸೆರಗು, ಅಣಿ ಮೇಲೆ ತ್ರಿಪುಂಡಧಾರಣ ಭಸ್ಮ, ಒಂದೀಟ್ ಅಗಲವಾಗಿ ಕುಂಕುಮವನ್ನು ಹಚ್ಚಿಕೊಂಡು ಕೈ ಒಳಗ ಬೈ ತುಂಬ ಕೈ ತುಂಬ ಬಳೆಯನ್ನ ಹಾಕಿಕೊಂಡು ಹೊಂಟ್ರ ಒಬ್ಬ ಪರಪುರುಷ ಬರಬೇಕಾದ್ರೆ ಕೆಟ್ಟ ಭಾವನೆ ಇಟ್ಕೊಂಡು ಬಂದ್ರ ಅವ ಕೈ ಮುಗಿಬೇಕು. ಹಂಗ ನೀವು ಹಂಗ ಹೋಗ್ಬೇಕು, ನೀವು ಕೈ ಮುಗಿಬೇಕ್ರಿ. ಆದ್ರೆ ಈಗ ಹಂಗೆಲ್ಲವಿದು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಹೋಗ್ತಾವ, ಇದ್ದವನ ಮನಸ್ಸನ್ನು ಕೆಡಿಸ್ತಾವ. ಇದು ಆಗಿರುವಂತ ನಟನೆ ಘಟನೆಗಳು ನಡೆದಾವಲ್ರಿ ದೇಶದೊಳಗ. ದೇಶ ಕೆಡಕತ್ತದ ಯಾವುದ್ರಿಂದ? ನೀವು ಮಾಡುವಂತ ಭಾರತೀಯ ಸಂಸ್ಕೃತಿಯನ್ನ ಮರ್ತು ಹೊಂಟಿರಿ, ಅದಕ್ಕೆ ದೇಶ ಕೆಡಾಕತ್ತವ. ಗುರುದೇವಿ ತಾಯಿ ಅಣಿ ಮೇಲೆ ಕುಂಕುಮ ಇಟ್ಟುಕೊಂಡೆವ, ಊರ್ ಒಳಗ ನೀರ್ ತರಾಕಂತ ಬಾವಿಗೆ ಬಂದ್ರ, ಬೋರ್ವಲಕ್ ಬಂದ್ರ ಆ ತಾಯಿಯನ್ನು ನೋಡಿಬಿಟ್ರೆ ಕೈ ಮುಗಿತಿದ್ರಂತ, ಹೆಣ್ಣು ಗಂಡನು ಕೈ ಮುಗಿತಿತ್ತಂತ. ಅಷ್ಟು ಸುಂದರವಾಗಿ, ಅಷ್ಟು ರೂಪವತಿಯಾಗಿ ಅಣಿಮೇಲೆ ಆಕಿನ ತ್ರಿಪುಂಡ ಧಾರಣ ಕುಂಕುಮವನ್ನ ಕೈತುಂಬ ಬಳೆ ಸೆರಗು ನೋಡಿಬಿಟ್ರ ಆ ತಾಯಿ ನಿಜವಾಗಲೂ ಶಿವಪಾರ್ವತಿರೇ ಅಂತ ಅನಿಸ್ತಿತ್ತಂತ. ಅಷ್ಟು ನಿಜವಾಗಲೂ ವೀರೇಶ್ವರರು ಸಂಸ್ಕಾರವಂತರಾಗಿ ಜೀವನವನ್ನ ಮಾಡಾಕತ್ತಿದ್ರು. ಆ ಅವರ ಜೀವನದೊಳಗೆ ಯಾವ ಕೂಡ ಏನು ತೊಂದರೆಗಳು ಬಂದಿದ್ದಿಲ್ಲ, ಅನೋನ್ಯವಾಗಿ ಬದುಕನ್ನ ನಡೆಸಿದ್ರು. ಯಾವಾಗ ತಮ್ಮ ತಮ್ಮಂದ್ರ ಮದುವೆ ಕೂಡ ಆಗಿತ್ತು, ಯಾವಾಗ ದೊಡ್ಡಯ್ಯ ಸ್ವಾಮಿಗಳು ಸಾಲ ಮಾಡಿದ್ರು ಮದುವೆ ಸಂಬಂಧಕ್ಕಾಗಿ. ಆಗಿನ ಕಾಲಕ್ಕೂ ಒಂದಿಟ್ಟು ತಕ್ಕ ಮಟ್ಟಿಗೆ ಸಾಲ ಆಗಿತ್ತೇವ, ಈಗೇ ಇಷ್ಟು ದೊಡ್ಡ ಸಾಲ ಮಾಡಾಕತ್ತಿ, ಮತ್ತೆ ಆಗಿನೂ ಒಂದಿಟ್ಟು ಮಾಡಿರ್ಬೇಕಲ್ಲ ಅವರು. ಹೇಗೋ ಮಾಡಿ ಮದುವೆ ಮಾಡಿ ಮುಂದೆ ಅವ್ರ ಬಡತನದೊಳಗ ಕಷ್ಟವನ್ನ ಕಳಿಬೇಕಾದ್ರೆ ಬಹಳ ಕಷ್ಟ ಆಗಿತ್ತು. ಯಾವ ಮದುವೆ ಆಗಿರುವಂತ ವೀರೇಶ್ವರರು ಸಿದ್ದಾಪುರದೊಳಗ ಶಿಕ್ಷಕ ವೃತ್ತಿಯನ್ನ ಮಾಡಿ ಅಲ್ಲಿರುವಂತ ಮಕ್ಕಳಿಗೆಲ್ಲ ಪಾಠವನ್ನ ಮಾಡಿ ಬಂದಿರುವಂತ ಸಂಬಳದಿಂದ ಮನೆಯನ್ನ ನಡೆಸಾಕತ್ತಿದ್ರು. ಅವರು ಕೂಡ ಮನೆ ಸಂಸಾರದ ಜವಾಬ್ದಾರಿಯನ್ನು ತಗೊಂಡು ನಡೆಸಿದ್ರು. ಹೀಗಿರ್ಬೇಕಾದ್ರೆ ಯಾರ ಕೆಟ್ಟ ದೃಷ್ಟಿ ಬಿತ್ತು ಅನ್ನೋ ಶರಣರ ಮೇಲೆ ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ ಅವರ ಸಂಸಾರದ ಮೇಲೆ. ಯಾವಾಗ ಅವರಿಬ್ಬರ ಮೂವರ ಮದುವೆಯನ್ನ ಮಾಡಿದ ಮೇಲೆ, ಮೂರು ಮಕ್ಕಳ ಮದುವೆ ಮಾಡಿದ ಮೇಲೆ ಏಕಕಾಲಕ್ಕೆ ತಂದೆ ತಾಯಿಗಳನ್ನ ಕಳ್ಕೊಳ್ತಾರೆ ವೀರೇಶ್ವರರು. ಏಕಕಾಲಕ್ಕೆ ತಂದೆ ತಾಯಿಯನ್ನ ಕಳ್ಕೊಂಡು ಅನಾಥರಾಗಿ ದುಃಖದೊಳಗಿರುವಂತ ಪ್ರಸಂಗದೊಳಗ ಅವ್ರು ಅನ್ಕೊಳ್ತಾರೆ, ಈ ಜಗತ್ತೊಳಗ ಒಂದಲ್ಲ ಒಂದು ಸಲ ಬಂದಿ ಬಂದ ಮೇಲೆ ಎಲ್ಲರಿಗೂ ಸಾವು ಬರೋದೆ, ಯಾಕೆ ದುಃಖವನ್ನ ಪಡಬೇಕು ಅಂತ ತಿಳ್ಕೊಂಡು ಒಂದೀಟು ಕಣ್ಣೀರನ್ನ ಹಾಕಿ ಕಾಲವನ್ನ ಕಳಿತಾ ಮನೆಯ ಸಂಸಾರದ ಚುಕ್ಕಾಣಿಯನ್ನ ಹಿಡಿದು ಗೆಲ್ಲಬೇಕನ್ನುವಂತ ಛಲವನ್ನ ತೊಡುತ್ತಾರೆ ಶರಣರು. ದುಃಖವನ್ನ ಪಡ್ಲಿಲ್ಲ. ಯಾವಾಗ ತಂದೆಯನ್ನ ಕಳ್ಕೊಂಡ ಮೇಲೆ ಮನಿ ಜವಾಬ್ದಾರಿ ಶರಣರ ಮೇಲೆ ಬಿತ್ತೇವ. ಮನೆಗೆ ಹಿರಿಯ ಮಗನೇ ಅವರಾಗಿದ್ರು, ಹಿರಿಯ ಮಗನೇ ಅವರಾಗಿದ್ರು. ಯಾವಾಗ ಇಡೀ ಮನ್ನ ತಮ್ಮ ಮನೆತನದ ಜವಾಬ್ದಾರಿಯನ್ನ ಭಾರವನ್ನ ಅವರು ಹೊತ್ತುಕೊಂಡು ಹೀಗೆ ಸಂಸಾರವನ್ನ ನಡೆಸಿದ್ರೆವಾ ಮನಿ ಒಳಗೆ ಯಾವ ಕುಂದು ಕೊರತೆಗಳು ಬರಲಿಲ್ಲ. ಆದ್ರೆ ಕಿತ್ತು ತಿನ್ನೋ ಬಡತನ ಇತ್ತು ಖರೆ. ಆ ಮನೆ ನೋಡ ಬಡವರ ಮನ ನೋಡ ಅಂತಾರ, ಘನಮನ ಸಂಪನ್ನರು ಎಂಬುವಂತೆ ಶರಣರ ಮನೆ ಒಳಗ ಹಣ ಇರ್ಲಿಲ್ಲ. ಆದ್ರೆ ಯಾವ ಗುಣದೊಳಗ ಅವರು ಕಡಿಮೆ ಆಗಿದ್ದಲ್ಲ, ದೊಡ್ಡ ಶ್ರೀಮಂತರಾಗಿದ್ರು, ಗುಣದೊಳಗ ಶ್ರೀಮಂತರಾಗಿದ್ರು. ಅಂಥ ಶರಣರು ಜೀವನವನ್ನ ನಡೆಸಿದ್ರಿಲ್ಲವ, ಅನೋನ್ಯವಾಗಿ ಅವರ ಬದುಕು ನಡೆದಿತ್ತು, ಅನೋನ್ಯವಾಗಿ ಅವ್ರ ಬದುಕು ನಡೆದಿತ್ತವ. ಯವ ನಾನ್ ನಿಮ್ಗೆ ಹೇಳ್ತೀನಿ, ಒಂದು ಸಲ ಜಗತ್ತಿಗೆ ನಾವೆಲ್ಲ ಬಂದೀವಿ ಅಂದ ಮೇಲೆ ಯಾರು ಈ ಭೂಮಿ ಮೇಲೆ ಶಾಶ್ವತವಾಗಿರೋದಿಲ್ಲ, ಶಾಶ್ವತವಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮಹಾತ್ಮರಿಗೆ ಸಾವು ಬಿಟ್ಟಿಲ್ಲ, ನಮ್ಮಂತವ್ರಿಗೆ ಬಿಡ್ತದೇನ್ರಿ? ಈ ಜಗತ್ತೊಳಗ ನಾವೆಲ್ಲ ಈ ಭೂಮಿಗೆ ಬಂದೀವಿ ಅಂದ ಮೇಲೆ ಯಾರು ಶಾಶ್ವತವಾಗಿರೋದಿಲ್ಲ. ಅದಕ್ಕೆ ಒಂದು ಈಟು ಚಂದ ಬದುಕಿ ಹೋಗಿ ಬಿಡೋದೇ ಜೀವನ. ಚಂದ ಬದುಕೋದ್ರಪ್ಪ. ಯಾರು ಗುಡಗ ಜಗಳ ಮಾಡಿ, ಯಾರು ಗುಡಗ ಮನಸ್ಸು ನೋಯಿಸಿ ಅವರ ಜೊತೆಗೆ ಸೇಡನ್ನು ಇಟ್ಟುಕೊಂಡು ಬದುಕು ಮಾಡಿದ್ರೆ ಅದಕ್ಕೆ ಜೀವನ ಅನ್ನಂಗಿಲ್ಲ. ನೆರೆಹೊರೆಯರನ್ನ, ಅಕ್ಕ ಪಕ್ಕದವರನ್ನ ಪ್ರೀತಿಯಿಂದ, ವಾತ್ಸಲ್ಯದಿಂದ, ನಗನಗತ ಪ್ರೀತಿಯಿಂದ ಮಾತಾಡ್ತಾ ಕಾಲ ಕಳೆದ್ರ ಅದಕ್ಕಿಂತ ಜೀವನ ಮತ್ತೊಂದು ಯಾವ್ದಾದ್ರಿ? ಮತ್ತೊಂದು ಯಾವ್ದದ? ಆ ನಾನು ನಿಮಗೆ ಹೇಳ್ತೀನಿ, ಯಾರ್ಯಾರ ಗಂಡ ಹೆಂಡತಿ ಮದುವೆ ಆಗ್ಯಾರ ಅಂತಂದ್ರೆ ಹೊಸ ಜೀವನಕ್ಕೆ ಕಾಲಿಟ್ಟಿರಂದ್ರೆ ದಯವಿಟ್ಟು ಹೇಳ್ತೀನಪ್ಪ, ಚಂದ ಬದುಕ್ರಿ, ಚಲೋ ಬದುಕೋದಪ್ಪ. ಒಂದು ಸಲ ಬಂದೀವಿ ಜಗತ್ತೊಳಗ ಸಂಸಾರದೊಳಗ ಕಾಲಿಟ್ಟಿ ಅಂದ ಮೇಲೆ ಯಾವುದು ಕೂಡ ಅದಕ್ಕೂ ಕೂಡ ಜಗಳ ಮಾಡ್ಲಾರ್ದಂಗ ಇದ್ದು ಬಿಡ್ರಿ ಸಾಕು. ನೀವ್ ಅನ್ಬೋದು ಸಂಸಾರ ಅಂದ್ಮೇಲೆ ಜಗಳ ಬರೋದ್ರಿಯಪ್ಪ. ಆ ಗಂಡ ಹೆಂಡ್ರ ಜಗಳ ಗೊತ್ತದ್ದೇ ಅದ. ಮನ್ಯಾಗ ಗಂಡ ಹೆಂಡತಿ ಅಂದ ಮೇಲೆ ಸಂಸಾರದೊಳಗ ಒಂದು ಮಾತು ಬರ್ತದ, ಒಂದು ಮಾತು ಹೋಗ್ತಿರ್ತದ, ಜಗಳ ಬರ್ತಿರ್ತದ. ಕರೆ ಜಗಳ ಮಾಡ್ರಿ ಬ್ಯಾಡಂದಿಲ್ಲ, ಆದ್ರ ಯಾವತ್ತಿಗೂ ಮಾತು ಬಿಡಾಕ್ ಹೋಗ್ಬೇಡ್ರಿ ಗಂಡ ಹೆಂಡತಿ. ಮತ್ತೆ ಒಟ್ಟ ಮಾತು ಬಿಡ್ಬೇಡ್ರಿ ಅವ. ಮತ್ತೆ ಜಗಳ ಬಂದ್ರೆ ಬರ್ಲಾಕ ಜಗಳ ಎಟ್ಟ ಆಡ್ತಿರಿ ಜಗಳ ಆಡ್ರಿ, ಹ್ಞೂ ಹೊಡೆದಾಡ್ತಿರಿ ಹೊಡೆದಾಡ್ರಿ, ಬಡದಾಡ್ತಿರಿ ಬಡದಾಡ್ರಿ, ಒಟ್ ಬಾಯಿಗೆ ಬಂದಂಗ ಬೈಕೊಡ್ರಿ ಬ್ಯಾಡ ಅಂದ್ರೆ ಯಾರು ಜಗಳ ಮಾಡ್ರಿ, ಆದ್ರ ಮಾತು ಬಿಡಾಕ್ ಹೋಗ್ಬೇಡ್ರಿ ಗಂಡ ಹೆಂಡತಿ. ಎರಡು ಗಂಡ ಹೆಂಡತಿ ಮಾತೇ ಬಿಟ್ಟಿದ್ವು ಅಂತ ನೋಡ್ರಿ, ಮಾತೇ ಬಿಟ್ಟಿದ್ವು, ಯಾಕೆ ಬಿಟ್ಟವ ಅವಕ್ಕೆ ಗೊತ್ತೇವ. ಯಾವ್ದೋ ಒಂದು ಸುಮ್ಮನೆ ಸಮಸ್ಯೆ ಬಂದಿತ್ತು, ಜಗಳ ಬಂದಿತ್ತು, ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಬರೋದಲ್ಲ. ಎಲ್ಲರ ಮನ್ಯಾಗ ಅದೇನಂತಾರ ದೋಸೆ ತೂತ ಇರೋದು ಎಲ್ಲರ ಮನ್ಯಾಗ. ಅವು ಎರಡು ಗಂಡ ಹೆಂಡತಿ ಮಾತೇ ಬಿಟ್ಟಿದ್ವಿ. ಗಂಡ ಮಾತಾಡಿಸ್ಬೇಕಂದ್ರೆ ನಾ ಮಾತಾಡ್ಸ ನಾ ಸೋಲ್ತೀನಿ, ಅಕ್ಕಿ ಅಂದಳು ನಾ ಮಾತಾಡ್ಸ ನಾ ಸೋಲ್ತೀನಿ, ನನ್ನ ಕಿಮ್ಮತ್ತು ಕಡಿಮೆ ಆಗತ್ತಂತ ಗಂಡ ವಿಚಾರ ಮಾಡ್ಕೋತ ಅದು ಆ ಕಡೆ ಕೂತಿದ್ ಈ ಕಡೆ ಕೂತಿರಿ, ಎರಡು ಕೂತಾವ ಹಂಗ. ಗಂಡ ಅವ ಮನುಷ್ಯನಾಗ ಅನ್ಕೊಂಡಿದ್ದರಿ, ಬೆಳಗಿನ ಜಾವ ಐದು ಗಂಟೆ ಕೆದ್ದು ಬಿಜಾಪುರಕ್ಕೆ ಹೋಗ್ಬೇಕಾಗಿತ್ತವ. ಎಲ್ಲಿಗ್ರಿ? ಬಿಜಾಪುರಕ್ಕೆ ಹೋಗ್ಬೇಕಾಗಿತ್ತು. ಹೆಂಡ್ತಿಗೆ ಮಾತಾಡಿಸ್ಬೇಕಂತ ನಾ ಮಾತಾಡ್ಸ ನನ್ನ ಕಿಮ್ಮತ್ತು ಕಡಿಮೆ ಆಗ್ತದೆ, ನಾನೇ ಸೋಲ್ತೀನಿ, ಬೇಡ ಬೇಡ ಇದು ಮಾತಾಡ್ಸೋದೇ ಬೇಡ ಅಂತ ವಿಚಾರ ಮಾಡಿ ಅವ ಏನು ಮಾಡಿದ, ಈಗ ಹೆಂಡ್ತಿಗೆ ಹೇಳ್ಬೇಕಲ್ರಿ ಎಬ್ಸಂತ, ಹೆಂಗೆ ಹೇಳ್ಬೇಕು? ಎಟ್ಟಾರ ಬಂತು ಏ ಪವಾಸಿದು, ಹಾ ಇರ್ಲಿ. ಅವ ಗಂಡ ವಿಚಾರ ಮಾಡಿದ, ನಾ ಎಲ್ಲಾರ ಮಾತಾಡಿದ್ರೆ ನನ್ನ ಕಿಮ್ಮತ್ತು ಕಡಿಮೆ ಆಗ್ತದ, ನಾನೇ ಸೋಲ್ತೀನಿ, ಸೋಲೋದು ಬೇಡ. ಹೆಂಗು ಬೆಳಗಿನ ಜಾವ ಐದು ಗಂಟೆಗೆ ಹೋಗ್ಬೇಕಾಗ್ಯದ, ನಾಲ್ಕು ಗಂಟೆಗೆ ಎಬ್ಸ್ಬೇಕು ನನಗೆ. ಸ್ವಲ್ಪ ಮಕ್ಕೋತಿದ್ರಿ, ದೌಡ್ ಎದ್ದೇಳ್ತಿತ್ತಲ್ಲ ಗಂಡ. ಅವ ಏನು ಮಾಡಿದ್ರಿ, ಈಗ ಹೆಂಡತಿ ಆ ಕಡೆ ಕೂತಿದ್ದಳಕ್ಕೆ ರಾತ್ರಿ ಊಟ ಮಾಡಿ ಇವೇನು ಮಾಡಿದ, ಒಂದು ಪೇಪರ್ ಚೀಟಿ ತಗೊಂಡ, ಅದ್ರೊಳಗೆ ನಾಲ್ಕು ಗಂಟೆಗೆ ಎಬ್ಸ್ ಅಂತ ಬರ್ದು ಚೀಟಿಯಲ್ಲಿ ಬಗಲಾಗಿಟ್ಟಿದ್ದಾರೆ. ಆಕೆ ಹೆಂಡತಿ ಹಿಂಗೆ ನೋಡಿದ್ಲು, ಅದನ್ನ ಅಲ್ಲೇ ಮುಚ್ಚಿಟ್ಲು. ಎರಡು ಗಂಡ ಹೆಂಡತಿ ಮಕ್ಕೊಂಡು. ಬೆಳಗ್ಗೆ ಇವ ಐದು ಗಂಟೆಗೆ ಹೋಗ್ಬೇಕಾಗಿತ್ತಲ್ರಿ, ಇವ ಎಂಟು ಮೂವತ್ತಕ್ಕೆ ಎಂಟುವರೆಗೆ ಎದ್ದಾನೆ ಇವ ಬೆಳಗ್ಗೆ. ಇವ ಎದ್ದೊಳಬೇಕಾದ್ರ ಇನ್ನೂ ಹಾಸಿಗೆಗಂದ ಇವ ಬಿಜಾಪುರ ಬಸ್ನಾಗ ಹೊಂಟಿಲ್ಲ ಇವ, ಹಾಸಿಗೆದನ. ಹಾಸಿಗೆಗಿದ್ದ ಇವ ಎದ್ದೊಳ್ಬೇಕಾದ್ರೆ ಹೆಂಗದನ, ವೀರಭದ್ರ ಎದ್ದಂಗ ಎದ್ದಿವ. ವೀರಭದ್ರ ಎದ್ದಾನೆ, ನಾ ಏನ್ ಹೇಳಿದ್ದೆ ಅಲ್ಲ, ನಾನು ಬಿಜಾಪುರಕ್ಕೆ ಹೋಗ್ಬೇಕಾಗಿತ್ತು, ನಾಲ್ಕು ಗಂಟೆಗೆ ಎಬ್ಸ್ ಅಂತ ಹೇಳಿದ್ನಿಲ್ಲ, ಅಲ್ಲಿ ಐತ್ ನೋಡು ಅಂದಳು ಅಷ್ಟೇ. ಕೈ ಮಾಡಿ ತೋರಿಸಿದ್ರು ಹೆಂಡ್ತೀರಿ. ಆಕೆ ಏನು ಮಾಡಿದ್ಲು ಗೊತ್ತೇ, ನಾವು ಆಕಿನ ಚೀಟಿ ಬರ್ದಿಟ್ಟಲ್ಲ ಅಲ್ಲಿ, ನಾಲ್ಕು ಗಂಟೆ ಆಗ್ಯದ ಎದ್ದೇಳ್ರ ಅಂತ ಬರ್ದಿಟ್ಟಲ್ಲ ಆಕಿ. ಅವ ಇದು ನೋಡಿ ಇಷ್ಟು ಅವನಿಗೆ ಉರಿ ಹತ್ತಿರಿ ಹೇಳ್ತಾನವ, ಬಾಯಿ ಬಿಟ್ಟು ಹೇಳಕ್ ನಿನಗೇನಾಗಿತ್ತು ಅಂದ ಹೆಣ್ತಿಗಿರಿ. ಆಕಿ ಅಂದಳು, ಅದನ್ನೇ ನಿನಗೆ ಹೇಳಕ್ ನಿನಗೇನಾಗಿತ್ತು ಅಂದಳಾಕಿ. ಏನು ಮಾಡ್ತಿ ಸಂಸಾರದೊಳಗ ಜಗಳ ಮಾಡ್ರಿ, ಅವ ಮಾತು ಬಿಡಾಕ್ ಹೋದ್ರೆ ಹಿಂಗ ಅಕ್ಕವ ನೋಡ್ರಿ ಹಣೆ ಬರ್ರಿ. ಹೌದಲ್ಲ, ಮಾತು ಬಿಡಾಕ್ ಹೋಗ್ಬೇಡ್ರಿ. ಜೀವನದೊಳಗ ಒಂದೀಟು ಚಂದ ನಗನಗತ್ತ ಬದುಕೋದೇ ಜೀವನ ರೀ. ಗಂಡ ಹೆಂಡತಂದ ಮೇಲೆ ಸಂಸಾರದೊಳಗ ಬರ್ತಿರ್ತಾವ, ಹೌದಿಲ್ಲವ? ಆ ಇನ್ನೊಬ್ರು ಮಾತು ತಿಳ್ಕೊಂಡು ಇನ್ನೊಬ್ರು ಮಾತು ಕೇಳಿ ಚಾಡಿ ಮಾತುಗಳು ಯವ್ವ ಈ ಸಮಾಜದೊಳಗ ಹೆಂಗದಾರ ಅಂದ್ರ, ಚಲೋ ಸಂಸಾರ ನಡೆದಂದ್ರ ಕೆಡಸೋರು ಬಾಳ ಮಂದಿ, ಸಂಸಾರವನ್ನ ಒಡೆಯೋರು ಬಾಳ ಮಂದಿ, ಸಂಸಾರದೊಳಗ ಹುಳಿ ಹಿಂಡೋರೆ ಬಾಳ ಮಂದಿ. ಹುಳಿ ಹಿಂಡಿದ್ರ ಚಿಂತಿಲ್ಲವ, ಹಾಲ್ಯಾಗ ಹುಳಿ ಹಿಂಡಿದಾಗ ಎಪ್ಪ ಹಾಕಿದಾಗ ಅದು ಮೊಸರು ಹೊಯ್ದು ಏನು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ತುಪ್ಪ ಮಾಡ್ಕೊಳ್ಳುವಂತ ಜಾಣತನ ನಿಮ್ಗೆ ಹೆಂಗ ಅದಲ್ಲ, ಹಂಗ ಬದುಕು ತೋರಿಸ್ಬೇಕು ಅವ್ರ ಮುಂದೆ. ಇದು ನಿಜವಾದ ಜೀವನ ಅಂತಾರ, ಇದು ಜೀವ ಜೀವನ ಅಂತಾರೆವ. ಅವ್ ಯಾವನೋ ಬಂದ್ ಗೇಸಿ ನಮ್ಮ ಜೀವನದೊಳಗೆ ಹುಳಿ ಹಿಂಡ್ತಾನ ಕೆಡಿಸ್ತಾನ ಅಂತಂದ್ರೆ ಅದಕ್ಕೆ ನೀವು ತಲೆಯಾಗ ಹಾಕಕ್ ಹೋಗ್ಬ್ಯಾಡ್ರಿ. ಇವತ್ತು ಹೆಂಗಾಗ್ಯದವ ಅಂದ್ರ, ಗಂಡನ ಮುಂದೆ ಬಂದು ಒಂದು ಚಾಡಿ ಹೇಳ್ತಾರ, ಹೆಂಡತಿ ಮುಂದೆ ಬಂದು ಇವ್ರು ಚಾಡಿ ಹೋಗಿ ಹೇಳಿ ಹೋಗ್ಬಿಡ್ತಾರ. ಇವು ಔಟ್ರ ಮಾತು ಕೇಳ್ಕೊಂಡು ಇವ್ ಎರಡು ಗಂಡ ಹೆಂಡತಿ ಮನ್ಯಾಗ ಬಡ್ದಾಡ್ತಾವ.
ಎರಡು ಗಂಡ ಹೆಂಡತಿ ಜಗಳ ಮಾಡ್ತಾವ. ಯವ್ವ, ನಾ ನಿಮಗೊಂದು ಮಾತು ಹೇಳ್ತೀನಿ, ಮಂದಿ ಮಾತು ಕೇಳಿಕೊಂಡು ನೀವು ಗಂಡ ಹೆಂಡತಿ ಮನೆ ಒಳಗೆ ಜಗಳ ಕಲಹವನ್ನು ಉಟ್ಕೊಂಡ್ರಿ ಅಂದ್ರ ಯಾರು ಸಂಸಾರ ಹಾಳಾಗತ್ತೆವ್ವ? ಅವ್ ಮಾತಾಡಿದವ್ರು ಅವ್ರ ಮನ್ಯಾಗ ಅವ್ರು ಚಂದ ಇರ್ತಾರೆವ. ನಮ್ಮ ಸಂಸಾರ ನಾವು ಹಾಳು ಮಾಡ್ಕೊಳ್ತೀವಿ. ಯಾರೋ ಒಂದು ಮಾತು ಹೇಳ್ಯಾರಂತ ಅವ್ರ ಮಾತಿಗೆ ತಲೆ ಕೊಟ್ಟು ನಾವು ಸಂಸಾರವನ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ನಾವು ಹೆಂಗಿರ್ಬೇಕಂತ ಜೀವನ ನೋಡ್ಕೊಂಡು ಬದುಕ್ಬಿಟ್ರೆ ಅದಕ್ಕಿಂತ ಜೀವನ ಮತ್ತೊಂದಿಲ್ಲ. ಹಾ, ಇವತ್ ಮನಿಯೊಳಗ ಯಾಕ ಮನಿಯೊಳಗ ಇಷ್ಟು ಕಲಹ ಹುಟ್ಟಕತ್ತವ, ಸಂಸಾರ ಒಡ್ಯಾಕತ್ತವ ಗೊತ್ತೇನೇವ ನಿಮಗ? ಹಾ, ಒಂದೇ ಮಾತು ಹೇಳ್ತೀನಿ, ಅದೇನೋ ಒಂದು ಕಡೆ ಒಂದು ಮಾತು ಬರೀತಾರೆವ, ಮಡದಿಯ ಕೈ ತುತ್ತು ತಾಯಿಗೆ ಆಪತ್ತು ತಂದಿತ್ತಂತ ನೋಡ್ರಿ. ಅದು ಮಡದಿಯ ಕೈ ತುತ್ತು ತಾಯಿಗೆ ಆಪತ್ತು ತಂದಿದೆ ಈ ಜಗತ್ತಿನೊಳಗಂತ. ತಾಯಿಯನ್ನ ಇದ್ದ ಕಾಲಕ್ಕೆ ಚಲೋ ಪ್ರೀತಿ ಮಾಡುವಂತ ಮಗ ಯಾವಾಗ ಕೈ ಹಿಡಿದು ಮಡದಿ ಬಂದಳು ಕೈ ತುತ್ತು ಉಣಿಸೋ ಪ್ರಯತ್ನ ಮಾಡಿಲ್ಲಲ್ಲ, ತಾಯಿಗೆ ಅದು ಆಪತ್ತು ಬಂತು ನೋಡ್ರಿ. ಅದರಿಂದನೇ ಆ ವೃದ್ಧಾಶ್ರಮಗಳು ಹುಟ್ಕೊಳಕತ್ತವು. ಅದರಿಂದನೇ ವೃದ್ಧಾಶ್ರಮದೊಳಗ ತಾಯಿಯಂದ್ರೆ ಇವತ್ತ ಜೀವನ ಮಾಡಕತ್ತಾರ. ನಾ ಹೇಳಕತ್ತೀನವ, ಮನ್ಯಾಗ ಹಿರಿಯರಿಲ್ಲ ಅಂದ್ರ ಮಾರ್ಗದರ್ಶನ ನಮ್ಗೆ ಸಿಗೋದಿಲ್ಲ. ಮನೆಯೊಳಗ ತಂದೆ ತಾಯಿಗಳು ಹಿರಿಯರಿದ್ರಂದ್ರ ಮಾತ್ರ ನಾವು ಸಂಸಾರದೊಳಗ ಮುಂದೆ ಬರೋದಕ್ಕೆ ಸಾಧ್ಯ ಆಗತ್ತ. ಮನೆಯೊಳಗ ಹಿರಿಯರು ಇರ್ಲಿಲ್ಲ ಅಂತಂದ್ರ ಅದು ಮನಿನೇ ಅಲ್ಲ, ಅದು ಸಂಸಾರನೇ ಅಲ್ಲ. ಮನೆಯೊಳಗ ಮಾರ್ಗ ತೋರಿಸೋದಕ್ಕೆ ಹಿರಿಯರು ಇರ್ಬೇಕಂತ. ಹಾ, ಯಾರೋ ಒಂದು ಮೆಸೇಜ್ದೊಳಗೆ ಕಳಿಸಿದ್ರೆ ಅವ ನೋಡಿದ್ದೆ, ಒಬ್ಬ ಹೆಣ್ಮಗಳು ಒಂದು ಮೆಸೇಜ್ ಹಾಕಿದ್ಲೇವ, ಏನಂತ್ರಿ, ನಮಗೂ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋಷ್ಟು ಅಧಿಕಾರ ನಮಗೂ ಕೊಟ್ಟಿದ್ರ ಈ ಜಗತ್ತಿನೊಳಗೆ ವೃದ್ಧಾಶ್ರಮಗಳೇ ಹುಡ್ತಿದ್ದಿಲ್ಲ ಅಂತ ಒಬ್ಬ ಹೆಣ್ಮಗಳು ಮೆಸೇಜ್ ಮಾಡಿದ್ದಳಂತ ನೋಡ್ರಿ. ಆ ಮೆಸೇಜಿಗೆ ಒಬ್ಬ ವ್ಯಕ್ತಿ ಉತ್ತರ ಕೊಟ್ಟಿದ್ದಾರ ಅವ ಹಿಂದಲೇ ಉತ್ತರ ಕೊಟ್ಟಿದ್ದವ. ಏನು ಉತ್ತರ ಕೊಟ್ಟಿದ್ದ ಗೊತ್ತೇನ್ರಿ? ಯಾವಾಗ ಆ ಹೆಣ್ಮಗಳು ಹೇಳಿದ್ಲಲ್ರಿ, ತಂದೆ ತಾಯಿಗಳನ್ನ ನೋಡುಕುವ ಅಧಿಕಾರ ನಮಗೂ ಕೊಟ್ಟಿದ್ರ ಯಾವ ಜಗತ್ತಿನಲ್ಲಿ ವೃದ್ಧಾಶ್ರಮ ಉಟ್ಕೊಳ್ತಿದ್ರಂತ ಆ ತಾಯಿ ಮೆಸೇಜ್ ಕಳಿಸ್ಯಾಳ. ಅದಕ್ಕೆ ಸರಿಯಾದ ಉತ್ತರ ಒಬ್ಬ ಬರೆದು ಕಳಿಸಿದ್ನಂತ, ನೀವು ಗಂಡನ ಮನೆಗೆ ಹೋದಾಗ ಅತ್ತಿ ಮಾವಂದ್ರನ್ನ ಸೊಸೆ ಅತ್ತಿ ಮಾವಂದ್ರ ಕಾಣೋದಕ್ಕಿಂತ ತಂದೆ ತಾಯಿಗಳಂತ ನೀವು ಕಂಡಿದ್ರಂದ್ರ ಜಗತ್ತಿನೊಳಗೆ ವೃದ್ಧಾಶ್ರಮಗಳೇ ಇರ್ತಿದ್ದಿಲ್ಲ ಅಂತ ಅವ ಬರೆದಿದ್ದ ನೋಡ್ರಿ. ಮದುವೆ ಆಗಿ ಹೋಗಿರುವಂತ ಸೊಸೆ ಕೇವಲ ಅತ್ತಿ ಮಾವಂತ ಕಾಣೋದಲ್ಲ, ತಂದೆ ತಾಯಿ ಅನ್ನಂಗ ಅವ್ರು ಕಾಣಬೇಕು. ಮತ್ತ ಕೇವಲ ಅತ್ತಿ ಮಾತ್ರ ತನ್ನ ಸೊಸೆಯನ್ನ ಮಾತ್ರ ಸೊಸೆ ಅಂತ ಕಾಣೋದಕ್ಕಿಂತ ಮಗಳಾಗಿ ಕಾಣಬೇಕು. ಅಂದಾಗ ಮಾತ್ರ ಆ ಮನೆ ಒಳಗ ಯಾವ ಜಗಳಗಳು ಕಲಹಗಳು ಹುಟ್ಟುಗೋದಿಲ್ಲ. ಹಾ, ಹಿಂಗ ಸಂಸಾರದೊಳಗೆ ಜೀವನ ನಡೆದಿರುವಂತ ಯಾವ ವೀರೇಶ್ವರ ಶರಣರು ತಮ್ಮ ಶಿಕ್ಷಕ ವೃತ್ತಿಯೊಳಗೆ ಜೀವನ ನಡೆದಿತ್ತಲ್ವ, ಅವರು ಮನುಷ್ಯನೊಳಗ ಬಹಳ ಅನ್ಕೊಳ್ತಾರ. ಈ ಶಿಕ್ಷಕ ವೃತ್ತಿಯಿಂದ ಬರುವಂತ ಸಂಬಳದಿಂದ ನನ್ನ ಮನೆ ಸಂಸಾರ ಬದುಕು ನಡೆಯೋದಿಲ್ಲ, ಏನಾದ್ರೂ ಬೇರೆ ಕಾಯಕವನ್ನ ಮಾಡಬೇಕಂತ ನಿರ್ಧಾರ ಮಾಡ್ತಾರೆ ಶರಣರು.
ವೀರೇಶ್ವರರು ವಿಚಾರ ಮಾಡ್ತಾರೆ, ಆ ಶಿಕ್ಷಕ ವೃತ್ತಿಯನ್ನ ಬಿಡಬೇಕು ನಾನು, ಅದರಿಂದ ಸಂಬಳ ಬರುವಂತ ಸಂಬಳದಿಂದ ನಮ್ಮ ಮದಿ ಮನಿ ಬದುಕು ನಡೆಯಂಗಿಲ್ಲ ಅಂತ ತಿಳ್ಕೊಂಡು ಯಾವಾಗ ಶಿಕ್ಷಕ ವೃತ್ತಿಯನ್ನ ಬಿಡ್ತಾರೆ, ಮುಂದೆ ಆ ನಲವತ್ತು ವಾರದೊಳಗೆ ಒಂದು ಕಾಯಕವನ್ನ ಮಾಡಿದ್ರು. ಯಾವ ಕಾಯಕ ಅಂದ್ರೆ ಕೃಷಿ ಕಾಯಕ ಮಾಡಬೇಕಂತ ನಿರ್ಧಾರ ಮಾಡ್ತಾರ ಅವರು. ಅವರು ಕೂಡ ರೈತರಾದ್ರಿವ. ನಲವತ್ತು ವಾರದ ವೀರೇಶ್ವರರು ಕೂಡ ಒಬ್ಬ ರೈತರಾಗಿ ಇನ್ನೊಬ್ಬರ ಹೊಲವನ್ನ ಪಾಲಿಗೆ ಹಾಕಿಕೊಂಡು ಎರಡೆತ್ತುಗಳನ್ನು ಹೂಡಿ ಜೀವಾನದೊಳಗ ಶಿವನಾಮ ಸ್ಮರಣೆಯನ್ನ ಮಾಡುತ್ತಾ ಅವರು ಕೂಡ ಕೃಷಿ ಕಾಯಕವನ್ನ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಹೊಲದೊಳಗೆ ಬಿತ್ತಬೇಕು, ಹೊಲದೊಳಗೆ ಬೆಳಿಬೇಕು, ಹೀಗೆ ಕೃಷಿ ಕಾಯಕವನ್ನು ಮಾಡಿ ಒಬ್ಬ ರೈತನಾಗಿ ದೇಶಕ್ಕೆ ಅನ್ನ ಕೊಡುವಂತ ಒಬ್ಬ ರೈತ ದೇಶಕ್ಕೆ ಬೆನ್ನೆಲುಬಾಗಿರಬೇಕಾದ್ರೆ ನಾನು ಕೂಡ ರೈತನಾಗಬೇಕಂತ ನಿರ್ಧಾರವನ್ನ ಮಾಡಿ ಯಾವ ವೀರೇಶ್ವರರು ಕೂಡ ರೈತನಾಗಿ ಕೃಷಿ ಕಾಯಕವನ್ನ ಮಾಡುವಂತ ನಿರಂತರವಾಗಿ ಕಾಲವನ್ನ ಕಳೆಯಕತ್ರು. ಯಾವಾಗ ಮನಿ ಭಾರವನ್ನ ಅವ್ರ ಮೇಲೆ ಬಂದಿರಬೇಕಾದ್ರೆ ಅವರಿಗೆ ಬಹಳಷ್ಟು ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಬರೋದಕ್ಕೆ ಪ್ರಾರಂಭ ಆಯ್ತವ. ಮನ್ಯಾಗ ಇಬ್ರು ತಮ್ಮಂದ್ರು ಮದುವೆನೂ ಆಗಿತ್ತು, ಒಳ್ಳೆ ಕೂಡು ಕುಟುಂಬ, ಕೂಡು ಕುಟುಂಬವಾಗಿತ್ತು. ಆಗಿನ ಕಾಲಕ್ಕೆ ಕೂಡು ಕುಟುಂಬ ಭಾಳ ಇದ್ದೀವಪ್ಪ. ಈಗ ಮದುವೆ ಆದಗಳಿಗೆ ಹಿಂದಲೇ ಬ್ಯಾರೇನೆ ಅವ್ರು. ಹ್ಮ್ ಹೆಂಗಾಗ್ಯದಂದ್ರ ಮದುವೆ ಆದಾಗ ಭಾಳ ಚಲೋ ಇರ್ತತೆ ಅವ ನೋಡ್ಬೇಕ್ರಿ. ಗಂಡ ಹೆಂಡತಿ ಜೀವನ ಹೆಂಗಿರ್ತದಂದ್ರ ಅವು ನೋಡ್ಬೇಕ್ರಿ. ಮದುವೆ ಆಗಿ ಆರು ತಿಂಗಳ ತಾನೇ ಹೆಂಗಿರ್ತಾವ ಗೊತ್ತೇನವ? ಆರು ತಿಂಗಳ ತಾನೇ ಹೆಂಗಿರ್ತಾವಂದ್ರ, ನಿನ್ನ ಬಿಟ್ರೆ ನಾ ಇರಂಗಿಲ್ಲ, ನಿನಗೇನಾರಾದ್ರೆ ನಾ ಒಟ್ಟ ಇರಂಗಿಲ್ಲ ನೋಡಂತೆ ಗಂಡ ಅಂತಿರ್ತಾನ, ನಿನಗಾದ್ರೆ ನಾನು ಇರಂಗಿಲ್ಲ ಒಟ್ಟ. ಇವ್ ಎರಡು ಗಂಡ ಹೆಂಡತಿ ಹಿಂಗೆ ಮಾತಾಡ್ಕೊತ ಮಾಡ್ಕೊತ ಆರು ತಿಂಗಳ ಕಳಿತೇವೆ ಇವು. ಆರು ತಿಂಗಳು ಕಳೆದ ಮೇಲೆ ಯಾವಾಗ ಆರು ತಿಂಗಳು ಮುಗೀತ್ ನೋಡ್ರಿ, ಮುಂದೆ ಒಂದು ವರ್ಷ ಎರಡು ವರ್ಷ ಕಳೆಯೋದಕ್ಕೆ ಬಂತಲ್ರಿ. ಯಾವಾಗ ಗಂಡ ಮನೆಗೆ ಬಂದ ತಕ್ಷಣ ಶುರು ಮಾಡಿದ್ ನೋಡ್ರಿ ಅಲ್ಲೇ. ಯಾವಾಗ ಶುರು ಮಾಡ್ತಾರ ಗೊತ್ತಾನೆ ಅವರು? ಗಂಡಗ ಊಟಕ್ಕೆ ಕುಂತಾಗನೇ ಶುರು ಮಾಡ್ತಾರ ಅವ್ರು. ಚಾಲವ್ರಿ ಸೆರಗು ತಗೋತಾಳೆ ಹಿಂಗ, ಗಾಳಿ ಬೀಸೋದ್ರಿ ಹಿಂಗ ಗಂಡಗ. ಎಷ್ಟು ಪ್ರೀತಿ ಇರ್ಬೇಕು ಗಂಡನ ಮೇಲೆ, ಎಷ್ಟು ಪ್ರೀತಿ ಅದ ಅನ್ಬೇಕು. ಬಾಗಿ ಬಾಜು ಮನೆಯವ್ರು ನೋಡಿದ್ರು, ಈಕಿ ಗಂಡಗ ಊಟಕ್ಕೆ ಕೊಟ್ಕೊಂತ ತುಪ್ಪ ನೀಡ್ಲೇನು, ಮೊಸರು ನೀಡ್ಲೇನು, ಶೆಂಗಿ ನೀಡಿ. ಅವ ಅಂತನ ಇವತ್ತೇನೋ ಚಲೋ ನೀಡಕತ್ತಾಳಂದ್ರೆ ಇವತ್ತು ಯಾಕೆ ಇಟ್ಟು ನನ್ನ ಕಡೆ ಬೀಸದ ಗಾಳಿ? ಆಕಿ ಗಾಳಿ ಬೀಸಾಗ ಅವ ಅನ್ಕೋತಿರ್ತಾನ, ನಿಂದ ಏನ್ ಹೇಳ್ಬೇಕಾಗ್ಯದ ಹೇಳು ಅಂತ ಗಂಡ. ಏನ್ ಹೇಳ್ಬೇಕು ಹೇಳು? ಏನಿಲ್ಲ, ಒಂದು ಇಷ್ಟು ಮದುವೆ ಆದ್ರೆ ಒಂದು ಸೀರೆ ಇಲ್ಲ, ಒಂದು ಬಂಗಾರ ಇಲ್ಲ, ಒಂದು ಗುಂಜಿ ಇಲ್ಲ, ಒಂದು ಬೆಳ್ಳಿ ಇಲ್ಲ, ಒಂದು ಏನೂ ಇಲ್ಲ. ಊಟಕ್ಕೆ ಕೂತಾಗ ರಮಿಸ್ಬೇಕಲ್ಲ ಮತ್ತೆ. ಅವ್ರು ಕೇಳದ ಅವಾಗ ಮಾತು ಕೇಳಾರ ಇವರು. ಹ್ಮ್ ಇವ್ರು ಹೊರ ಹೊರಗೆ ತಿರ್ಗೋರು ಇವ್ರು. ಊಟಕ್ಕೆ ಕುಂತಾಗ ಚಲೋ ಹೊತ್ನಾಗ ನೀಡ್ಕೋತ ನೀಡ್ಕೋತ ಮಾತಾಡ್ಕೋತ ಬಂಗಾರ ಸೀರೆ ತಗೊಳಾರ ಇವ್ರು. ಇದು ಒಟ್ಟು ಇದು ಬಿಡ್ಲಿಲ್ರಿ ಇವ್ರು, ರಾತ್ರಿ ಮಕ್ಕೋತನ ಬಿಡ್ಲಿಲ್ಲಕಿ. ನೀ ಸೀರೆ ಕೊಡ್ಲಿಲ್ಲ, ನೀನು ಬಂಗಾರ ತರ್ಲಿಲ್ಲ, ಇಷ್ಟು ವರ್ಷ ಆಯ್ತು ಮದುವೆ ಆದ್ಮೇಲೆ ಒಂದು ಸೀರೆ ಕಾಣ್ಲಿಲ್ಲ, ಬಂಗಾರ ಕಾಣ್ಲಿಲ್ಲ, ಅದು ಕಾಣ್ಲಿಲ್ಲ, ನೀವು ಮನ್ಯಾಗ ಅತ್ತಿ ಬೈತಾಳ, ನಿಮ್ಮ ಮಾವು ಬೈ, ಬರೇ ಬೈದೆ ಬೈ. ಇಲ್ಲ ನೀನಾರ ಇರ್ಬೇಕು, ನಾನೇ ಇರ್ಬೇಕು ಮನ್ಯಾಗ. ಇದು ಅಂದ್ಗಳ ನೀನೇ ಇರೇವ, ನಾನೇ ಹೋಗ್ತೀರ ಅಂತ ಬಗಲ ಕೌದಿಟ್ಕೊಂಡು ಗುಡಿಗೆ ಬರ್ತದ ಅದು.
ನೀನೇ ಇರೇವ ಮನ್ಯಾಗ, ನಾನೇ ಇರಂಗಿಲ್ಲ ಹೋಗ್ತೀನಂತ ಕೌದಿ ತಗೊಂಡು ಆರಾಮದ ಇಲ್ಲಿ ಮಕ್ಕಳಕ. ಅವ ಗೆಳೆಯ ಇರ್ತಾನ, ಯಾಕೋ ದೋಸ್ತ ಈ ಕಡೆ ಬಂದೆ ಅಲ್ಲ, ಅವ ಅಂತಿರ್ತಾನ, ಏನು ಮಾಡೋದು ಮನ್ಯಾಗ ನಿಮ್ಮ ಅಕ್ಕನ ಕಾಟ ಭಾಳ ಕಾಟ ಆಗ್ಯದಂತನವ. ಹಿಂಗಾದ್ರೆ ಸಂಸಾರ ಅಂತಾರೆ ನೀವು, ಇದಕ್ಕೆ ಸಂಸಾರ ಅಂತಾರೇನು? ಗಂಡ ಬಂಗಾರ ತರ್ಲಕ ಸೀರೆರ ತರ್ಲಕ ತರದೇ ಇರ್ಲಕ್ಕವ, ಹೌದಲ್ರಿ? ಗಂಡನಿಗೆ ಒಂದು ಮಾತು ಹೇಳಿಬಿಡ್ರಿ ಅವ, ಗಂಡ ಅವನೇ ನಿಮ್ಗೆ ಏನಾರ ಕೇಳಿನಂತ ತಿಳ್ಕೊರಿ, ಅವ ಕೇಳಂಗಿಲ್ಲ ಗೊತ್ತ ನನಗ. ನಿಮ್ಗೆ ಒಟ್ಟ ಹಬ್ಬ ಹುಣ್ಣಿ ಬಂದಾಗ ಏನು ಸೀರೆ ಬೇಕೋ ಬಂಗಾರ ಬೇಕೋ ಅಂತ ಅವ ಕೇಳಂಗಿಲ್ಲ, ಆದ್ರೂ ಕೇಳಿನಂತ ತಿಳ್ಕೊರಿ ನೀವು. ಏನು ಬೇಕು ನಿನಗೆ? ದೀಪಾವಳಿ ಹಬ್ಬ ಬಂತು, ನಿನಗೇನು ಬೇಕು? ಸೀರೆ ಬೇಕಾ ಬಂಗಾರ ಬೇಕಾ ಅಂತ ಕೇಳಿದ. ಕೇಳಂಗಿಲ್ಲ, ಕೇಳ್ತಾನ. ಆದ್ರೂ ಕೇಳಿದಂದ್ರೆ ನನಗೆ ಯಾವ್ದು ಬ್ಯಾಡ್ರಿ, ಬಂಗಾರ ಬ್ಯಾಡ, ಸೀರೆ ಬ್ಯಾಡ, ಯಾವ್ದು ಬೇಡ, ನಿಮ್ಮ ಪ್ರೀತಿ ಒಂದಿದ್ರೆ ಸಾಕು ಅಂದ್ಬಿಡ್ರಿ ನೀವು. ಇಷ್ಟ ಅಂದ್ಬಿಡ್ರಿ, ಅವ ನೀವು ಹೇಳೋದೇ ಬೇಡ, ಸೀರೆ ಬಂಗಾರ ತಂದು ಕೊಡ್ತಾನೆ. ಯಾಕಂದ್ರೆ ನಾನು ಹೇಳ್ತಿ ಏನು ಬೇಡ ಅಂತಾಳ, ಒಟ್ಟ ನಾ ಬೇಕಂತಾಳ. ಇದೊಂದು ನೀವು ಫಾಲೋ ಮಾಡಿಬಿಡ್ರಿ ಅವ. ನೀವು ನೀವು ಸೀರೆ ಬಂಗಾರ ಕೇಳಕತ್ರಿ ಅಂದ್ರೆ ಅದು ಮತ್ತೆ ಎದರ ಹಿಡಿತತ್ತದು. ನೀವೇನು ಕೇಳಕ್ ಹೋಗ್ಬೇಡ್ರಿ, ನನಗೆ ಸೀರೆ ಬೇಡ ಬಂಗಾರ ಬೇಡ ಯಾವ್ದು ಬೇಡ್ರಿ, ನಮ್ಗೆ ನೀನೇ ಬೇಕು ಅಂದ್ಬಿಡ್ರಿ, ಮುಗೀತು. ಗಂಡ ನಿಮ್ ಅದು ಪೂರ್ತಿ ಕರಗಿ ಬಿಡ್ತತ್ತದು. ಯವ್ವ ನಾನು ಹೇಳ್ತೀನಿ ನನ್ನ ಮ್ಯಾಗ ಎಷ್ಟು ಪ್ರೀತಿ ಯಪ್ಪ, ನನಗೆ ಒಟ್ಟು ಏನು ಕೇಳಿಲ್ಲ ನೋಡ್ರಿ ಇಷ್ಟು ವರ್ಷ ಆದ್ರೆ, ಒಂದು ಬಂಗಾರ ಕೇಳಿಲ್ಲ, ಒಂದು ಸೀರೆ ಕೇಳಿಲ್ಲ, ಯಾವುದು ಕೇಳಿಲ್ಲ, ಬರೀ ನಾನೇ ಬೇಕಂತಾಳ. ನಾ ತಂದು ಕೊಡ್ಬೇಕಂತ ಅದು ಹೋಗಿ ತಾನೇ ತಂದು ಕೊಡ್ತತ್ರಿ ಅದು. ಆ ಸಂಸಾರದೊಳಗೂ ಮಾಡ್ಬೇಕಾದ್ರೆ ಭಾಳ ಜಾಣತನ. ಅದ್ರಾಗ ನಿಮ್ಗೆ ಹೇಳೋದು ಬಾಡೇವ, ನಿಮಗೆ ನೀವು ನೀವು ಭಾಳ ಜಾಣತನದಿಂದ ಮಾಡ್ತೀರಿ ಮನೆ ಸಂಸಾರ ನೀವು. ಹಾ ಹೌದಲ್ರಿ? ಮನೆಯನ್ನೇ ಆಳ್ತೀರಿ ಅಂತ ಮತ್ತು ದೇಶ ಆಳೋದೇನು ದೊಡ್ಡದೇವ ನೀವು? ಹಾ ಮನೆಯನ್ನೇ ಆಳ್ತೀರಿ ಅಂತ ಮತ್ತು ತೊಟ್ಟಿಲನ್ನ ತೂಗುವಂತ ತಾಯಂದ್ರು ಜಗತ್ತನ್ನ ತೂಗಂಗಿಲ್ಲ ನೀವು ಮನಸ್ಸು ಮಾಡಿದ್ರೆ. ಆದ್ರ ಸಂಸಾರದೊಳಗೆ ಅರ್ತುಕೊಂಡು ಬೆರ್ತುಕೊಂಡು ಹೋದಾಗ ಮಾತ್ರ ಅದಕ್ಕೆ ಸಂಸಾರ ಅಂತ ಕರೀತಾರೆವ. ಜೀವನದೊಳಗೆ ಏನೇ ಕಷ್ಟಗಳು ಬಂದರೂ ಕೂಡ ಆ ಕಷ್ಟಗಳನ್ನು ಎದುರಿಸಿ ನಾವು ನಡಿಬೇಕು ಅನ್ನುವಂಥ ನಿರ್ಧಾರವನ್ನ ಮಾಡಿದಾಗ ಮಾತ್ರ ಈ ಸಂಸಾರದೊಳಗೆ ಗೆಲ್ಲೋದಕ್ಕೆ ಸಾಧ್ಯ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಇಲ್ಲ ಅಂದ್ರೆ ಆಗೋದಿಲ್ಲವಾ. ಬಸವಣ್ಣ ಹಿತಚಿಂತಕರಾಗಿ, ಭಕ್ತರ ಹಿತಚಿಂತಕನಾಗಿ ಬಸವಣ್ಣ ಈ ಜಗತ್ತಿನೊಳಗೆ ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲ ಅನ್ನುವಂಥ ಸಂದೇಶವನ್ನು ಜಗತ್ತಿಗೆ ಸಾರಿದ, ಜಗತ್ತಿಗೆ ಸಾರಿದ. ಜೋಳಿಗೆ ಹೆಣ್ಣೆ ಹಿಡಿದು ಹೋಳಿಗೆ ಬಯಸಲಿಲ್ಲ, ಜೋಳಿಗೆಯನ್ನು ಹಿಡಿದು ಹೋಳಿಗೆ ಬಯಸಿಲ್ಲ. ಜಗತ್ತಿನೊಳಗ ಮೈ ಮುರಿದು ದುಡಿದು ಬಂದಂತ ಹಣದಲ್ಲಿ ಗುರುಲಿಂಗ ಜಂಗಮರಿಗೆ, ದೀನ ದಲಿತರಿಗೆ ತೃಪ್ತಿಪಡಿಸಿ ಅದರಲ್ಲೇ ಸುಖವನ್ನ ಕಾಣಬೇಕು ಅಂದವರು ಬಸವಣ್ಣ ಮಾತ್ರ.
ನೋಡ್ರಿ, ಇವತ್ತು ಅಪ್ಪವ್ರು ನನಗೊಂದು ಚರಿತ್ರೆ ಕೊಟ್ಟರೆ ಅದ್ರೊಳಗೆ ಸ್ವಲ್ಪ ಒಂದ್ ಎರಡು ಸಾಲ ನೋಡಿದ್ರೆ ನನಗೆ ಇಟ್ಟು ಖುಷಿ ಆಯ್ತು. ಅದ್ರೊಳಗೆ ಆ ಶಿವಲಿಂಗ ಶಿವಲಿಂಗೇಶ್ವರ ಶಿವಗಳು ಸ್ವಾಮಿಗಳು ಚರಿತ್ರೆ ಕೊಟ್ಟಾರ ಅಪ್ಪವ್ರು ಇವತ್ತು ನನಗೆ. ಅದ್ರೊಳಗೆ ಬಸವಣ್ಣನ ಬಗ್ಗೆ ಅಪ್ಪವ್ರು ಭಾಳ ಚಂದ ಬರ್ದಾರ. ಅದ್ರೊಳಗೆ ಬಸವಣ್ಣ ಯಾವುದು ಬಯಸಲಿಲ್ಲವ ಅವರು. ಏನು ಬಯಸಿದ್ರ ಅಂದ್ರೆ ಅವ್ರು ಒಂದೇ ಬಯಸಿದ್ದೇವ, ಸತ್ಯ ಶುದ್ಧವಾದ ಕಾಯಕದಿಂದ ದುಡಿಯೋದು, ಬಂದಂತ ಹಣದೊಳಗ ಗುರುಲಿಂಗ ಜಂಗಮರಿಗೆ ದೀನ ದಲಿತರಿಗೆ ತೃಪ್ತಿ ಪಡಿಸೋದು, ಉಳಿದ್ರ ಉಣ್ಣೋದು, ಇಲ್ಲ ಅಂದ್ರ ನೀರು ಕುಡಿದು ಬದುಕಬೇಕು ಅನ್ನುವಂಥ ಜೀವನವನ್ನು ನಡೆಸಿದವರೇ ಹನ್ನೆರಡನೇ ಶತಮಾನದ ಬಸವಣ್ಣ. ಎಂಥ ಸಂಸಾರ ನಡೆಸಿದ್ರು ಅವರು. ಇಬ್ರು ಕಟ್ಕೊಂಡಾರೆ ಅವರು, ಇಬ್ರು ಮದುವೆ ಆದ್ರವ್ರು. ಈ ಒಂದು ಕಟ್ಕೊಂಡುವೆ ನಡ್ಸಕ್ಕೆ ಇಟ್ಟು ಚಂದ ಬದುಕು ನಡೆಯವಲ್ದು ಇವ್ರದ್ದು. ಆ ಬಸವಣ್ಣ ಇಷ್ಟು ಅದ್ಭುತವಾದ ಕಾಯಕವನ್ನು ಕೊಟ್ಟ, ಹೆಂಗ ಬದುಕಬೇಕೆನ್ನುವಂಥ ಮಾರ್ಗದರ್ಶನದ ತತ್ವಗಳನ್ನು ಈ ಜಗತ್ತಿಗೆ ಕೊಟ್ಟು ಹೋಗಿರುವಂಥ ವಿಶ್ವಗುರು ಬಸವಣ್ಣ. ಅಂತ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಾವು ಕೂಡ ಸಂಸಾರದಿಂದ ನಾವು ಗೆದ್ದು ಮೋಕ್ಷವನ್ನು ಪಡಿಬಹುದು ಅಂತ. ಸಂಸಾರದೊಳಗಿದ್ದೇ ಸದ್ಗತಿಯನ್ನು ಕಾಣಬೇಕಂತ ಮಾರ್ಗದರ್ಶನವನ್ನು ತೋರಿಸಿದವರು ಬಸವಣ್ಣನವರು, ಶರಣರು ಮಾರ್ಗದರ್ಶನ ತೋರಿಸಿದರು. ಆ ಹಾಗಾಗಿ ನಮ್ಮ ಜೀವನದಲ್ಲಿ ಸಂಸಾರ ಸುಖವಾಗಿರಬೇಕು ಅಂದ್ರೆ ಭಕ್ತಿ ಮತ್ತು ಜ್ಞಾನ ಅಂಬುವನ್ನಂಥದನ್ನು ಪಡ್ಕೊಂಡಾಗ ಮಾತ್ರ ಸಂಸಾರದಲ್ಲಿ ಸುಖವನ್ನು ಕಾಣೋದಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿವರೆಗೆ ತಾವೆಲ್ಲ ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರೂ ಕೂಡ ಭಗವಂತನ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಹೇಳಿ, ಅದ್ರ ಜೊತೆಗೆ.